Hello everyone, good morning, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಹಾಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದಕ್ಕೆ thank you so much. ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ಅದೇನ ಸ್ಕೂಲ್ಗೆ ಕಳಿಸ್ಬಿಟ್ಟು ಮನೆ ಕೆಲಸ ಎಲ್ಲ ಫಿನಿಷ್ ಮಾಡಿ ಪೂಜೆ ಕೂಡ ಮುಗಿಸ್ಕೊಂಡೆ. ಸೊ ಇವತ್ತು ನಾನೇನು ಬಿಡೋಕ್ಕೆ ಹೋಗಲಿಲ್ಲ, ಹಾಗಾಗಿ ಪೂಜೆನೂ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಈಗ ಟಿಫನ್ನು ಪಲಾವ್ ಮಾಡಿದ್ದೆ. ಸೊ ಈಗ ಅಡುಗೆ ಮಾಡಬೇಕು. ಇವತ್ತು ಇದು ಮಾಡೋಣ ಅಂದ್ಕೊಂಡಿದ್ದೀನಿ, ಏನಪ್ಪ ಒಣಗಿರೋ ಮೀನು ಕರ್ಮೀನು ಅಂತ ಹೇಳ್ತಾರೆ ನಾವು, ನೀವೇನಂತ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ. ಕರ್ಮೀನು ಸಾರು ಮಾಡೋಣ ಅಂತ, ಕಡಲೆಕಾಳು ಹಾಕಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತೀರಾ ಅಂತ ಅಂದ್ಕೊಳ್ತೀನಿ. Stay tune.
So ಈ ಥರ ಸಿಂಪಲಾಗೆ ಪೂಜೆ ಮಾಡಿದೆ. Because ಯಾವಾಗಲೂ ನಾವು ಹೊರತನೇ ತರ್ತೀವಿ, ಅಂದರೆ ಮಂಗಳವಾರ ಶುಕ್ರವಾರ. ಅವರು ಅವ್ರ ಮಗನ ಮದುವೆ ಇತ್ತು ಅಂತ ಊರಿಗೆ ಹೋಗ್ಬಿಟ್ಟಿದ್ರು. ಸೊ ಹಾಗಾಗಿ ಮನೆ ಹತ್ರನೇ ಮಳ್ಳೆ ಹೂವು ಬಂದಿತ್ತು. ಇವತ್ತು ಮಳ್ಳೆ ಹೂವು ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ಮಳ್ಳೆ ಹೂವು ಹಾಕಿ ಪೂಜೆ ಮಾಡೋದು ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಬರೀ ಸಾಯಿಬಾಬಾ ಬಾಬಾ ಇದೆಯಲ್ಲ, ಅದಕ್ಕೆ ಮಾತ್ರ ನಾನು ಮಲ್ಲಿಗೆ ಮಳ್ಳೆ ಹೂವು ಯೂಸ್ ಮಾಡ್ತೀನಿ. ಬಟ್ ಫೋಟೋಸ್ಗೆಲ್ಲ ನಾನು ಮಳ್ಳೆ ಹೂವು ಅಷ್ಟು ಇಷ್ಟಪಡೋದಿಲ್ಲ. ಸೇವಂತಿಗೆನೇ ನಾನು ಹಾಕಿ ಪೂಜೆ ಮಾಡೋದು ಯಾವಾಗಲೂ. ಬಟ್ ಇವತ್ತು ಆ ಅಮ್ಮ ಇರಲಿಲ್ಲ. ಸೊ ಹಸ್ಬೆಂಡ್ ಕೂಡ ಬೇಗ ಹೋಗ್ಬಿಟ್ರು ಕೆಲಸಕ್ಕೆ, ಅಂದರೆ ಆದಿನ ಬಿಟ್ಬಿಟ್ಟು ಡೈರೆಕ್ಟ್ ಹೋಗ್ಬಿಟ್ರು. ಯಾವಾಗಲೂ ಹೂವು ತೊಗೊಂಬಂದು ಕೊಡೋರು, ಅವ್ರು ಇಲ್ಲ ಇರಲಿಲ್ವಲ್ಲ, ಹಾಗಾಗಿ ಡೈರೆಕ್ಟು ಗಾಡಿಗೆ ಹೋಗ್ಬಿಟ್ರು. ಸೊ ಈ ರೀತಿ ಸಿಂಪಲಾಗೆ ಪೂಜೆ ಮಾಡಿಕೊಂಡೆ. ಆ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ.
ಸೊ ಇವತ್ತು ಮಧ್ಯಾಹ್ನ ಅಡುಗೆಗೆ ನಾನು ರೈಸು, ಮುದ್ದೆ ಮತ್ತು ಕರ್ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ನಮ್ಮ ಕಡೆ ಇದನ್ನು ಕರ್ಮೀನು ಅಂತ ಕರೀತಾರೆ, ನಿಮ್ಮ ಕಡೆ ಏನಂತ ಕರೀತಾರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದನ್ನು ನಾನು ನಮ್ಮ ಅಪ್ಪ ಮನೆಯಿಂದ ತೊಗೊಂಬಂದೆ, ಅಂದರೆ ನಮ್ಮ ಅಮ್ಮನ ಮನೆಯಿಂದ ತೊಗೊಂಬಂದೆ. Because ಅಲ್ಲಿ ತಂದಿದ್ರು ಮಾಡೋದಕ್ಕೆ ನಾವು ಹೋದಾಗ. ಸರಿ ಏನು ಇವತ್ತು ಕರ್ಮೀನು ಮಾಡ್ತೀರಾ, ಮಟನ್ ತೊಗೊಂಬರ್ತೀನಿ ಅಂತ ತಮ್ಮ ಮಟನು ಚಿಕನ್ ತೊಗೊಂಬಂದ. ಹಾಗಾಗಿ ಇದನ್ನು ಮಾಡಲಿಲ್ಲ. ಸರಿ ನಾನು ತೊಗೊಂಡೋಗ್ತೀನಿ ಅಂತ ತೊಗೊಂಬಂದೆ. ಸೊ because ನಮ್ಮ ಹಸ್ಬೆಂಡ್ ಕೈಯಲ್ಲಿ ತರ್ಸೋಣ ಅಂದರೆ ನಮ್ಮ ಹಸ್ಬೆಂಡ್ ತಿನ್ನಲ್ಲ ಇದನ್ನು, ನಾನು ಅದೇ ಇಬ್ಬರೇ ತಿನ್ನಬೇಕು. ಹಾಗಾಗಿ ಸರಿ ಅಂದ್ಬಿಟ್ಟು ತೊಗೊಂಬಂದೆ. ಇವತ್ತು ಮಾಡ್ತಿದ್ದೀನಿ. ಅವ್ರಿಗೆ ನುಗ್ಗೆಕಾಯಿ ಸಾಂಬಾರು ಮಾಡಿದೆ. ಸೊ ನಮ್ಮಿಬ್ಬರಿಗೆ ಇದು ಮಾಡ್ಕೊಳ್ತಾ ಇದ್ದೀನಿ, ಇನ್ನು ಹಾಳಾಗುತ್ತೆ ಹಾಗಾಗಿ. ಸೊ ಇದು ಚಳಿಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದನ್ನು ನಾನು ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸೊ because ಇದರಲ್ಲಿ ಚಿಕ್ಕ ಚಿಕ್ಕ ಮಣ್ಣಿರುತ್ತೆ. ಸೊ ಈ ರೀತಿ ಹುರ್ಕೊಳೋದ್ರಿಂದ ಮಣ್ಣೆಲ್ಲ ಚೆನ್ನಾಗಿ ಬಿಟ್ಕೊಂಡು ಬಿಡುತ್ತೆ, ಹಾಗಾಗಿ ಹುರ್ಕೊಳ್ಳೋದು. ಆಮೇಲೆ ಕಡಲೆಕಾಳನ್ನೂ ಈ ರೀತಿ ಹುಡ್ ಬಾಯಿ ಬಿಡೋ ಥರ ಹುರ್ಕೊಂಡಿದ್ದೀನಿ. ಕಡಲೆಕಾಳು ಇಲ್ಲಾಂದರೆ ಅವರೆಕಾಳು ಕೂಡ ಹಾಕಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಹುರಿದಿದ್ದೀನಿ, ನೋಡ್ತಿರ್ಬೋದು ಯಾವ ಥರ ಹುರಿದಿದ್ದೀನಿ ಅಂತ. ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಸೊ ಈಗ ಕಡಲೆಕಾಳು ಮತ್ತು ನಾನು ಕರ್ಮೀನ್ ಅಂತ ಏನು ಹೇಳಿದೆ ಅದೆರಡನ್ನೂ ಲೋ ಫ್ಲೇಮಲ್ಲಿಟ್ಟು ಈ ರೀತಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸೊ ಗಮ್ ಅನ್ಬೇಕು, ಘಮ ಬರಬೇಕು ಹುರಿಬೇಕಾದ್ರೆ. ಸೊ ಅಷ್ಟು ತನಕ ಹುರ್ಕೋಬೇಕು. ಎಸ್ಪೆಷಲಿ ಈ ಸಾಂಬಾರನ್ನ ಈ ಮಳೆಗಾಲದಲ್ಲಿ ಜಡಿ ಮಳೆ ಇಳ್ಕೊಂಡಿರುತ್ತಲ್ಲ ಆ ಟೈಮಲ್ಲಿ ಮಾಡಬೇಕು. Because ಇದು ತುಂಬಾ ಹೀಟು, ಕೋಲ್ಡ್ ಆಗಿದ್ದರೆ ಆ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೋಲ್ಡ್ ಇರುತ್ತಲ್ಲ, ಸೊ ಇದು ತುಂಬ ಹೀಟು, ಸೊ ಹಾಗಾಗಿ ಕೋಲ್ಡ್ನ ಕಂಟ್ರೋಲ್ ಮಾಡುತ್ತೆ. ಸೊ ಒಂದ್ಸತಿ ಟ್ರೈ ಮಾಡಿ. ಅದಾದಮೇಲೆ ನಾನು ಹುರಿದಿಟ್ಕೊಂಡಿರೋಂಥ ಕಡಲೆಕಾಳನ್ನ ಸ್ಟವ್ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದಕ್ಕೆ ಒಂದು ಟೊಮೊಟೊ ಹಾಕಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಬೆಂದ ನಂತರ ಎತ್ಕೊಬೇಕಾಗುತ್ತೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಕ್ಕೆ. ಸೊ ಮಸಾಲೆ ರೆಡಿ ಮಾಡೋಷ್ಟರಲ್ಲಿ ಇದು ಕಾಳು ಕೂಡ ಬೇಯ್ಕೊಳ್ಳುತ್ತೆ. ಮಸಾಲೆಗೆ ನಾನು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿನ ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು. ಆಮೇಲೆ ಈರುಳ್ಳಿನ ಬೆಳ್ಳುಳ್ಳಿನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಆಮೇಲೆ ಒಂದು ಚಿಕ್ಕ ಚಿಕ್ಕ ಪೀಸ್, ಮೂರು ಪೀಸಷ್ಟು ನಾನು ಕೊಬ್ಬರಿನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆಮೇಲೆ ಒಂದು ಚಿಕ್ಕ ಉಂಡೆ ಅಷ್ಟು ಹುಣಸೆಹಣ್ಣ ತೊಗೊಂಡಿದ್ದೀನಿ ಇಲ್ಲಿ ನಾನು. ಸೊ ಈಗ ಕಾಳು ಹಾಕಿದ್ನಲ್ಲ ಬೇಯೋದಕ್ಕೆ, ಆ ಕಾಳನ್ನು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ಬೇಯಿಸಿರೋ ಟೊಮೊಟೊ ಹಾಕಿದ್ನಲ್ಲ ಅದರೊಳಗಡೆ, ಸೊ ಅದನ್ನು ತೊಗೊಂಡು ಈ ರೀತಿ ಮಿಕ್ಸಿ ಜಾರಿಗೆ ಎಲ್ಲನೂ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಬಿಸಿ ಆರಿದ್ಮೇಲೆ ಹಾಕ್ಕೊಳ್ಳಿ, ನಾನಿಲ್ಲಿ ಬಿಸಿ ಆರಿದ್ಮೇಲೆ ಹಾಕಿದ್ದೀನಿ. ಸೊ ಬಿಸಿ ಬಿಸಿ ಹಾಕ್ಬಿಟ್ರೆ ಮಿಕ್ಸಿ ಹಾಳಾಗುತ್ತೆ. ಸೊ ಇದನ್ನೆಲ್ಲ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಈ ಸಾಂಬಾರನ್ನ ನಾನು ತುಂಬ ಒಂದು ಮೇ ಬಿ ಒಂದು ಎಷ್ಟೋ ವರ್ಷನೇ ಆಗೋಗ್ಬಿಟ್ಟಿತ್ತು ಮಾಡಿ ನಮ್ಮ ಮನೆಯಲ್ಲಿ ತಿಂದು ಕೂಡ. ಸೊ ಅಮ್ಮ ಮನೇಲಿದ್ದರೆ ಅಟ್ಲೀಸ್ಟ್ ಈ ಮಳೆಗಾಲದಲ್ಲಿ ಮಾಡೇ ಮಾಡ್ತಾರೆ, ನಮ್ಮಪ್ಪ ತೊಗೊಂಡೇ ಬಂದು ತೊಗೊಂಡೇ ಬರ್ತಾರೆ. ಸೊ ಇಲ್ಲಿ ಹಸ್ಬೆಂಡ್ ಮನೆಗೆ ಬಂದಮೇಲೆ ಅದನ್ನು ಮರ್ತೇ ಬಿಟ್ಟಿದ್ದೆ. ಸೊ ಹೀಗೆ ಮಾಡ್ತಿದ್ದೀನಿ. ಆಮೇಲೆ ಇದು ಹುರಿದು ಇಟ್ಕೊಂಡಿದ್ವಲ್ಲ ಆ ಮಿಕ್ ಇದು ಮಸಾಲೆ ರುಬ್ಬಿದ್ದಾದಮೇಲೆ ಹುರಿದಿಟ್ಕೊಂಡಿದ್ವಲ್ಲ ನಾವು ಆ ಕರ್ಮೀನ, ಸೊ ಅದನ್ನು ಈ ರೀತಿ ತಲೆಯೆಲ್ಲ ಬಿಡಿಸ್ಕೊಬೇಕಾಗತ್ತೆ. ತಲೆ ಮತ್ತು ಬಾಲ ಚೆನ್ನಾಗಿ ಬಿಡಿಸ್ಕೊಂಡು ನೀರಲ್ಲಿ ನೆನೆಸಿಟ್ಬಿಡಬೇಕು. ಸೊ ಇವಾಗ ಈ ಕಾಳು ಬೆಂದಿದೆ. ಸೊ ನಾವು ರುಬ್ಬಿರೋಂಥ ಮಸಾಲೆನೂ ಕೂಡ ಈ ಕಾಳುಗಳೊಳಗಡೆ ಹಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ, ಸೊ ನಮಗೆ ಕ್ವಾಂಟಿಟಿ ಎಷ್ಟು ನೀರು ಬೇಕು ತಿಕ್ನೆಸ್ ನೋಡಿಕೊಂಡು ನಾವು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ ನೀರನ್ನ. ಆ ನೀರಲ್ಲಿ ಯಾಕೆಪ್ಪ ಕರ್ಮೀನ ನೆನೆಸ್ಬೇಕು ಅಂತ ಹೇಳಿದ್ರೆ, ಸೊ because ಅದರಲ್ಲಿ ನಾವು ಅಗಿಬೇಕಾದ್ರೆ ತುಂಬಾ ಮಣ್ಣು ಸಿಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ರೆ ಅದರಲ್ಲಿರೋ ಮಣ್ಣಿನ ಅಂಶ ಎಲ್ಲ ಕೆಳಗಡೆ ಹಾಗೆ ಕೂರುತ್ತೆ. ಸೊ ಅದಾದಮೇಲೆ ನಾವು ತ್ರೀ ಟು ಫೋರ್ ಟೈಮ್ಸ್ ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ಒನ್ ಟೈಮ್ ತೊಳ್ಕೊಂಡ್ರೆ ಅದು ಸಾಂಬಾರೆಲ್ಲ ಮಣ್ಣೇ ಇರುತ್ತೆ. ಸೊ ಹಾಗಾಗಿ ತ್ರೀ ಟು ಫೋರ್ ಟೈಮ್ಸ್ ಚೆನ್ನಾಗಿ ತೊಳ್ಕೊಳ್ಬೇಕು.
ಸೊ ಆ ಥರ ಪ್ರೋಸೆಸ್ಸಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸಾಂಬಾರು ಒನ್ ಟೈಮ್ ತೊಳ್ಕೊಂಡು ಮಣ್ಣಿಲ್ಲ ಅಂತ ಹಾಕ್ಬಿಟ್ರೆ ಅದು ನಾವು ತಿನ್ನಬೇಕಾದ್ರೆ ಹಂಗೆ ಬಾಯಿಗೆ ಕರ್ಕ ಕರ್ಕ ಅಂತ ಸಿಗ್ತಾನೆ ಇರುತ್ತೆ. ಹಾಗಾಗಿ ಹೇಳ್ತಿದ್ದೀನಿ ಪದೇ ಪದೇ. ಸೊ ನೋಡಿ, ಈಗ ಮಸಾಲೆನೆಲ್ಲ ಹಾಕಿ ನನಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟನ್ನು ನೀರು ಹಾಕಿ, ಸೊ ಈ ಟೈಮಲ್ಲೇ ನಾವು ಸಾಲ್ಟು ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಖಾರ ಕಡಿಮೆ ಇದ್ದರೆ ಖಾರನೂ, ಅಂದರೆ ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ನಾನು ಯೂಸ್ ಮಾಡಿರೋದು. ನಿಮ್ಮ ಮನೇಲಿ ಯಾವ ಸಾಂಬಾರು ಪುಡಿ ಯೂಸ್ ಮಾಡ್ತೀರಾ ಅದನ್ನು ಈ ಟೈಮಲ್ಲೇ ಹಾಕಿ ಆ್ಯಡ್ ಮಾಡ್ಕೊಳ್ಳಿ ಖಾರ ಕಡಿಮೆ ಇದ್ದರೆ. ಸೊ ನಾನಿಲ್ಲಿ ಖಾರ ಎರಡು ಸ್ಪೂನ್ ಹಾಕಿದ್ದೀನಲ್ವ, ನನಗೆ ಕರೆಕ್ಟಾಗಿದೆ, ಸ್ವಲ್ಪ ಜಾಸ್ತಿನೇ ಅನಿಸ್ತು ಖಾರ. ಸೊ ಕಾಯಿ ಅಷ್ಟರಲ್ಲಿ ಸರಿ ಹೋಗುತ್ತೆ, because ನಮ್ಮ ಮನೇಲೆಲ್ಲ ಸ್ವಲ್ಪ ಖಾರ ಜಾಸ್ತಿನೇ ತಿಂತೀವಿ ನಾವು, ಹಾಗಾಗಿ. ಸೊ ನೋಡಿ, ಈಗ ನೆನೆಸಿಟ್ಟಿದ್ದೆ ನಾನು, ಕಲರ್ ಎಷ್ಟು ಚೇಂಜ್ ಆಗಿದೆ ನೋಡಿ, ಎಲ್ಲ ಕೆಳಗಡೆ ಕುತ್ಕೊಂಡಿರುತ್ತೆ. ಸೊ ಎಷ್ಟು ಡಸ್ಟು ಗಲೀಜಿದೆ ನೋಡಿ, ನೋಡ್ತಿದ್ದೀರಲ್ವಾ. ತ್ರೀ ಫೋರ್ ಟೈಮ್ ತೊಳೆದ್ರೂ ಇದು ನೀರು ಹೀಗೇ ಇರುತ್ತೆ, ಅಷ್ಟು ಡಸ್ಟ್ ಇರುತ್ತೆ. ಸೊ ಅಷ್ಟು ಮಣ್ಣಿರುತ್ತೆ ಅದ್ರ ಮೇಲಿರೋ, ಅದ್ರ ಮೀನು ಮೇಲಿರೋ ಸಿಲ್ಕ್ ಸಿಲ್ಕ್ ಥರ ಇರುತ್ತಲ್ಲ, ಸೊ ಅದೆಲ್ಲ ಚೆನ್ನಾಗಿ ಬಿಟ್ಕೊಂಡು ಬಿಡಬೇಕು. ಸೊ ಇದನ್ನು ಸೆಕೆಂಡ್ ಟೈಮ್ ತೊಳಿತಾ ಇದ್ದೀನಿ ನಾನು. ಒನ್ ಟೈಮ್ ತೊಳೆದು ನೀರೆಲ್ಲ ಆಚೆ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸತಿ ಬೇರೆ ನೀರು ಎತ್ಕೊಂಡು ವಾಶ್ ಮಾಡ್ತಿದ್ದೀನಿ. ಆದರೂ ನೋಡಿ ಸೆಕೆಂಡ್ ಟೈಮಲ್ಲಿ ತೊಳೆದಾಗ ಎಷ್ಟು ಗಲೀಜಿದೆ ಅಂತ. ಸೊ ಮೀನು ಚೆನ್ನಾಗಿ ತೊಳೆದಿಟ್ಟಿದ್ದೆ ಅಲ್ವಾ, ಸೊ ಈ ಟೈಮಲ್ಲಿ ನಾನು ಮೀನನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಬೇಕಾದರೆ ನೀವು ಆಲೂಗಡ್ಡೆ ಮತ್ತು ಬದನೆಕಾಯಿ ಆ್ಯಡ್ ಮಾಡ್ಕೊಳ್ಬೋದು. ನನ್ನ ಹತ್ರ ಆಲೂಗಡ್ಡೆ ಇರಲಿಲ್ಲ ಮನೇಲಿ, ಸೊ ಹಾಗಾಗಿ ಬದನೆಕಾಯಿ ಇತ್ತು ಅಂತ ಆ್ಯಡ್ ಮಾಡಿದ್ದೀನಿ. ಅದು ಕೂಡ ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಈಗ ಕುದೀತಾ ಇದೆ ಮಸಾಲೆ. ನಾನು ಇದಕ್ಕೆ ಕರ್ಮೀನು ತೊಳೆದಿಟ್ಟಿರೋಂಥ ಕರ್ಮೀನನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೇನು ಜಾಸ್ತಿ ಹೊತ್ತು ಕಾಯಿಸೋ ನೆಸೆಸಿಟಿ ಇಲ್ಲ, ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಕಾಯಿಸಿದ್ರೆ ಸಾಕು, ಸಾಂಬಾರು ರೆಡಿನೇ ಆಗಿಬಿಡುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಇದು ಮುದ್ದೆಗೆ ಅನ್ನಕ್ಕೆ ಸಖತ್ತಾಗಿರುತ್ತೆ, ಟ್ರೈ ಮಾಡಿ ಒಂದು ಸರಿ. ನಾನಿವತ್ತು ಕರ್ಮೀನು ಸಾರನ್ನ ಅನ್ನದ ಜೊತೆ ತಿಂತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ಸೊ ನಿಮ್ಮ ಮನೇಲಿ ಏನಂತ ಹೇಳ್ತೀರಾ ಈ ಸಾಂಬಾರಿಗೆ ಅಥವಾ ಕರ್ಮೀನ್ಗೆ ಏನಂತ ಕರಿತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನೀವು ಇದನ್ನು ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ವೆಯ್ಟ್. ಸೊ ಇನ್ನು ನಾನು ಕೂಡ ಊಟ ಮುಗಿಸ್ಕೊಳ್ತಾ ಇದ್ದೀನಿ, because ಆದಿನ ಕರ್ಕೊಂಬರೋಕ್ಕೆ ಲೇಟ್ ಆಗುತ್ತೆ, ಇನ್ನು ಬಂದು ತಿನ್ಸೋಕ್ಕಾಗಲ್ಲ, ಅವಳಿಗೂ ತಿನ್ನಿಸ್ಬೇಕಲ್ವಾ, ಹಾಗಾಗಿ ಸೊ ನಂದು ಕೂಡ ಊಟ ಫಿನಿಶ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನಾನು ಕೂಡ ಊಟ ಮುಗಿಸ್ಕೊಂಡೆ. ಸಖತ್ತಾಗಿತ್ತು ಇವತ್ತು ಊಟ ಅಂತೂ. ಯಾವಾಗಲೂ ನಾನು ಯೂಶ್ವಲಿ ಒನ್ ಟೈಮ್ ಹಾಕ್ಕೊತೀನಿ ರೈಸ್, ಇವತ್ತು ಎರಡು ಸತಿ ಹಾಕ್ಕೊತಿದ್ದೆ, because ಅದು ನನಗಿಷ್ಟ ಅಲ್ವಾ ಸಾಂಬಾರು, ಹಾಗಾಗಿ ಎರಡು ಸತಿ ಹಾಕ್ಕೊತಿದ್ದೆ. ಖಾರ ಸ್ವಲ್ಪ ಖಾರ ಇತ್ತು, ಅದು ಬಿಟ್ಟು ಹಾಸಮ್ಮಾಗಿತ್ತು. ಸೊ ನೀವು ಒಂದು ಸತಿ ಟ್ರೈ ಮಾಡಿ, ಹೇಗೆ ಬಂತು ಹೇಗಿತ್ತು ಟೇಸ್ಟು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಸಖತ್ತಾಗಿರುತ್ತೆ. ಸೊ ಅದು ಈ ಮಳೆಗಾಲದಲ್ಲೇ ಚಳಿಗಾಲದಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ನೀವು ಒಂದ್ಸತಿ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಈಗ ಬೇಗ ರೆಡಿಯಾಗಿ ಆದ್ಯನ ಕರ್ಕೊಂಬರಕ್ಕೆ ಹೋಗಬೇಕು. ಆಲ್ರೆಡಿ ಟೂ ಟ್ವೆಂಟಿ ಆಯಿತು. ಸೊ ನಮ್ಮ ಮನೆಯಿಂದ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ ವಾಕಲ್ಲಿ, ಅಂದರೆ ನಡ್ಕೊಂಡು ಹೋಗಿ ಕರ್ಕೊಂಬರೋದು ನಾನು. ಹಾಗಾಗಿ ನಾನು ಟೂ ಫಾರ್ಟಿಗೆಲ್ಲ ಬಿಟ್ಬಿಡ್ತೀನಿ. ತ್ರೀ ಓ ಕ್ಲಾಕ್ಗೆ ಬಿಡ್ತಾರೆ ಅವ್ರಿಗೆ. ಸೊ ಹಾಗಾಗಿ ಟೂ ಫಾರ್ಟಿಗೆಲ್ಲ ಬಿಟ್ಬಿಡ್ತೀನಿ. ರೆಡಿಯಾಗಿ ಹೊರಡೋಷ್ಟರಲ್ಲಿ ಅಷ್ಟು ಟೈಮ್ ಆಗುತ್ತೆ. ಸೊ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಸೊ ಈಗ ರೆಡಿಯಾಗಿ ಹೊರಟೆ ಆದ್ಯನ ಕರ್ಕೊಂಬರೋದಕ್ಕೆ. ಹಾಗೆ ಕಸ ಕೂಡ ಇದೆ, ಹಾಕಬೇಕು. ಬೆಳಗ್ಗೆ ಕಸದವ್ರು ಬಂದಿಲ್ಲ. ಸೊ
ಕಸ ಹಾಕ್ಬಿಟ್ಟು ಇವಾಗ ಆದ್ಯನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ವೆದರು ತುಂಬ ಕೂಲಾಗಿದೆ, ಮಳೆ ಬರೋ ಥರ ಇದೆ. ಆಲ್ರೆಡಿ ಹನಿ ಹನಿ ಬೀಳ್ತಾ ಇದೆ. ಸೊ ನಾನು ಛತ್ರಿ ಕೂಡ ತೊಗೊಂಡೋಗಿಲ್ಲ. ನೋಡೋಣ, ಹೋಗಿ ಬರೋಷ್ಟರಲ್ಲಿ ಮಳೆ ಬಂದಿಲ್ಲ ಅಂದರೆ ಸಾಕು ಜೋರಾಗಿ. ಸೊ ಸ್ಕೂಲ್ ಹತ್ರ ರೀಚ್ ಆದೆ, ಸ್ವಲ್ಪ ಬೇಗನೆ ಹೋಗ್ಬಿಟ್ಟಿದ್ದೆ ಇವತ್ತು. ಸೊ ಇನ್ನೂ ಬಿಟ್ಟಿರಲಿಲ್ಲ, ನಾನೇ ಫಸ್ಟ್ ಹೋಗ್ಬಿಟ್ಟಿದ್ದೆ ಇವತ್ತು ಸ್ಕೂಲ್ ಹತ್ರ. ಸೊ ಅಲ್ಲೇ ಕುತ್ಕೊಂಡು ಸ್ವಲ್ಪ ಪೇರೆಂಟ್ಸ್ ಎಲ್ಲ ಬಂದಿರ್ತಾರಲ್ಲ, ಅವ್ರ ಜೊತೆ ಸ್ವಲ್ಪ ಟೈಮ್ ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ. ಸೊ ಫೈನಲಿ ಆದ್ಯನೂ ಕೂಡ ಬಿಟ್ಟರು. ಸೊ ನಮ್ಮ ಮನೆ ಹತ್ರನೇ ಒಂದು ಮಾಳ್ವಿಕಾ ಅಂತಿದೆ ಪಾಪು, ಅವರೇ ನಮಗೆ ಅಂದರೆ ಬೆಳಗ್ಗೆ ಹಸ್ಬೆಂಡ್ ಬಿಡ್ತಾರೆ, ಮಧ್ಯಾಹ್ನ ಅಷ್ಟು ದೂರ ನಡ್ಕೊಂಡು ಹೋಗ್ತೀರಾ, ನಾನು ಡ್ರಾಪ್ ಮಾಡ್ತೀನಿ, ನಮ್ಮ ಮನೆ ಅಲ್ಲೇ ಇರೋದು ಅಂತ ಹೇಳ್ಬಿಟ್ಟು ಡೈಲಿ ಡ್ರಾಪ್ ಮಾಡ್ತಾರೆ. ಸೊ ಹಾಗಾಗಿ ವೆಯ್ಟ್ ಮಾಡ್ತಿದ್ವಿ. ಇನ್ನು ಮನೆಗೆ ರೀಚ್ ಆದ್ವಿ. ಇವತ್ತು ಸ್ವೆಟರ್ ಕೊಟ್ಟಿದ್ರಂತೆ, ಇನ್ನೂ ಯೂನಿಫಾರ್ಮ್ ಬಂದಿಲ್ಲ, ಸ್ವೆಟರ್ ಕೊಟ್ಟಿದ್ರಂತೆ. ಹಾಗಾಗಿ ಆದ್ಯ ಸ್ವೆಟರ್ನ ತೋರಿಸ್ತಾ ಇದ್ಲು ಖುಷಿಯಿಂದ, ಮಮ್ಮ ಇವತ್ತು ಸ್ವೆಟರ್ ಕೊಟ್ಟರು ಅಂತ. ಬಟ್ ಅದು ಸೈಜ್ ಬಂದು ತರ್ಟಿ ಕೊಟ್ಬಿಟ್ಟಿದ್ದಾರೆ. ಅವಳಿರೋ ಪರ್ಸ್ನಾಲಿಟಿಗೆ ಅವಳಿಗೆ ಟ್ವೆಂಟಿ ಸಿಕ್ಸ್ ಇಲ್ಲ ಟ್ವೆಂಟಿ ಏಯ್ಟ್ ಸಾಕು, ಬಟ್ ಅದು ತರ್ಟಿ ಇದೆ. ಸೊ ನೋಡ್ಬೇಕು, ಎಕ್ಸ್ಚೇಂಜ್ ಮಾಡಿಕೊಡ್ತಾರಾ ಏನು ಅಂತ ಕೇಳಬೇಕು ಮ್ಯಾಮ್ಗೆ. ಮೆಸೇಜ್ ಹಾಕಿದ್ದೀನಿ ನೋಡಿ, ತರ್ಟಿ ಇದೆ. ಸೊ ಅವಳು ಹಾಕ್ಕೊಂಡು ನೋಡಿ ಎಷ್ಟು ದೊಡ್ಡದಾಗಿದೆ. ಉದ್ದ ಓಕೆ, ಅಟ್ಲೀಸ್ಟ್ ನಾವು ಮಡ್ಚ್ಬೋದು, ಬಟ್ ಸ್ಲೀವ್ಸ್ ಎಲ್ಲ ದೊಗ್ಲ ದೊಗ್ಲ ಅನಿಸ್ತಾ ಇದೆ. ಹಾಗಾಗಿ ಎಕ್ಸ್ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Let's see.
ಮಮ್ಮ ಇಲ್ಲೋಡು,
ಓ ಕೀ ಚೈನು,
ಕೀಚನ್ ಅಲ್ಲ ಅದು ಶೆಲ್ಲು.
ನಾವು ಕೀ ಚೈನ್ ಅಂತಾನೆ ಕರಿತೀವಿ, ನೀವು ಶೆಲ್ಲು ಅಂತ ಕರಿತೀರಾ.
ಹೌದು, ನಾನು ಹ್ಞೂ ನಾನು ಶೆಲ್ಲು.
ನೀವೆಲ್ಲ ಇಂಗ್ಲೀಷ್ ಮೀಡಿಯಮ್ಮು, ನಾವೆಲ್ಲ ಕನ್ನಡ ಮೀಡಿಯಮ್ ಅಲ್ವಾ, ಏನು ಮಾಡೋದು ಅದಕ್ಕೆ. ಯಾರು ಕೊಟ್ಟಿದ್ದು ಚಿನ್ನು?
ಇದು ನನ್ನ ಬೆಸ್ಟ್ ಫ್ರೆಂಡ್ ತಿನ ತ್ರಿನಯನ ಕೊಟ್ಟಿದ್ಲು. ಯಾಕಂದರೆ ಅವರು ಊರಿಗೆ ಹೋಗಿದ್ರಂತೆ, ಅದಕ್ಕೋಸ್ಕರನೇ ಅಲ್ಲಿ ಊರಲ್ಲಿ ಶ ಗಿಫ್ಟ್ ತಗೊಂಬರ್ಲಂತೆ.
ಹ್ಞೂ ಗಿಫ್ಟ್ ತೊಗೊಂಬಂದ್ಲಾ ನಿನಗೆ? ಎಲ್ಲರಿಗೂ?
ಎಲ್ಲರಿಗೂ ಅಲ್ಲ, ಬಟ್ ನನಗೂ ದಿವಿಶಾಗೂ ಅಷ್ಟೆ.
ಹಾಂ, ಇಬ್ರಿಗೆ ಮಾತ್ರ. ಓ, ನೀವಿಬ್ಬರೇ ಅಷ್ಟು ಕ್ಲಾಸಲ್ಲಿ ತರ್ಟಿ ಮೆಂಬರ್ಸಲ್ಲಿ ನೀವಿಬ್ಬರೇ ಬೆಸ್ಟ್ ಫ್ರೆಂಡಾ?
ಇಬ್ಬರಿಗೆ ಮಾತ್ರ. ಹ್ಞೂ
ಕೆಳಗಡೆ ಹಾಕ್ಬೇಡ ಚಿನ್ನು, ಒಡೆದೋಗುತ್ತೆ. ಬೆಸ್ಟ್ ಫ್ರೆಂಡ್ ಕೊಟ್ಟಿರೋ ತಾನೇ, ಸೇಫ್ಟಿಯಾಗಿ ಇಟ್ಕೋಬೇಕು ತಾನೇ ನೀನು? ಹಾಂ,
ಹೌದು.
ಹ್ಞೂ, ಓಕೆ, ಹೋಮ್ವರ್ಕ್ ಫಿನಿಶ್ ಮಾಡ್ಕೊ ಹೋಗು.
ಹ್ಮ್.
ಸೊ ಇನ್ನು ಆದ್ಯ ಡ್ರ್ಯಾಗನ್ ಫ್ರೂಟ್ನ ತೊಗೊಂಡೋಗಿದ್ಲು ಇವತ್ತು ಸ್ನ್ಯಾಕ್ಸ್ಗೆ. ಹಾಗಾಗಿ ಅರ್ಧ ಮಾತ್ರ ಹಾಕ್ಕೊಟ್ಟಿದ್ದೆ, ಇನ್ನು ಅರ್ಧ ಇತ್ತಲ್ವಾ, ಹಾಗಾಗಿ ನಾನು ಬಿಡ್ಸ್ಕೊಂಡು ತಿಂತಾಯಿದ್ದೀನಿ. ಸೊ ಇದನ್ನು ಬಿಡ್ಸೋದು ತುಂಬಾ ಈಸಿ, ಹಣ್ಣಾಗಿದ್ದರೆ ಜಸ್ಟ್ ಒಂದು ಎಡ್ಜಲ್ಲಿ ಈ ಥರ ಸಿಪ್ಪೆ ತೆಗೆದ್ಬಿಟ್ರೆ ಕ್ಲಿಯರಾಗಿ ಆರಾಮಾಗಿ ಬಂದ್ಬಿಡುತ್ತೆ. ಸೊ ಎಷ್ಟೋ ಜನಕ್ಕೆ ಡ್ರ್ಯಾಗನ್ ಫ್ರೂಟ್ ಗೊತ್ತೇ ಇಲ್ಲ. ಸೊ ನನಗೂ ಇತ್ತೀಚೆಗೆ ಗೊತ್ತಾಗಿತ್ತು ಡ್ರ್ಯಾಗನ್ ಫ್ರೂಟು. ನಾವೇನು ಆ ಕಾಲದಲ್ಲೆಲ್ಲ ಡ್ರ್ಯಾಗನ್ ಫ್ರೂಟ್ ಏನು ತಿಂದಿರಲಿಲ್ಲ. ಸೊ ಇದು ಏನಕ್ಕಪ್ಪ ಒಳ್ಳೇದು ಅಂತ ಹೇಳಿದ್ರೆ ಮಕ್ಕಳಿಗೆ, ಎಸ್ಪೆಷಲಿ ಮಕ್ಕಳಿಗೆ ಏನಕ್ಕಪ್ಪ ಒಳ್ಳೇದು ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಜ್ವರ ಬಂದಾಗೆಲ್ಲ ರೋಗ ನಿರೋಧಕ ಶಕ್ತಿ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಆ ಅದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗೆ ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರುತ್ತೆ. ಸೊ ಮಕ್ಕಳಿಗಾದಷ್ಟು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕೊಟ್ಟರೆ ಅವರು ಇಷ್ಟಪಟ್ಟು ತಿಂತಾರೆ. ತಿನ್ನೋದಕ್ಕೇನು ಅಷ್ಟು ಹುಳಿ ಇರೋದಿಲ್ಲ, ಸೊ ನಾರ್ಮಲಾಗೇ ಇದೆ, ತಿನ್ಬೋದು. Because ನಾನು ತಿಂದೆ ಅಲ್ವಾ, ಅಷ್ಟೊಂದು ಹುಳಿ ಅಥವಾ ಕಹಿ ಆ ಥರ ಏನಿಲ್ಲ, ಮೀಡಿಯಮ್ ಸ್ವೀಟಾಗಿರುತ್ತೆ, ಸ್ವಲ್ಪ ಹುಳಿ ಇರುತ್ತೆ. ಸೊ ಆರಾಮಾಗಿ ನೀವು ಮಕ್ಕಳಿಗೆ ಕೊಡ್ಬೋದು ಇದು.